ಹಾಯ್ ಎಲ್ರಿಗೂ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಏನು ತೋರಿಸ್ತಾ ಇದ್ದೀನಿ ಅಂತಂದರೆ, ನನ್ನ ಮಗನಿಗೆ ಯಾವ ಶಾಂಪು, ಯಾವ ಸೋಪು ಮತ್ತು ಯಾವುದು ಬಾಡಿ ಲೋಷನ್ ಯಾವ್ದು ಯೂಸ್ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ಮತ್ತು ಇಷ್ಟು ಕ್ಯೂಟ್ ಕ್ಯೂಟಾಗಿ ಚೆನ್ನಾಗಿರ್ಬೇಕು ಮಕ್ಕಳು ಅಂತಂದರೆ ನಾವು ಒಳ್ಳೆ ಶಾಂಪು ಮತ್ತು ಸೋಪನ್ನ ಯೂಸ್ ಮಾಡಬೇಕು. ಸೊ ಅದು ಯಾವ ಶಾಂಪು ಮತ್ತು ಸೋಪನ್ನ ನಾನು ಯೂಸ್ ಮಾಡ್ತೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಒಂದು ನಿಮಿಷ. ಏನಂತಂದರೆ ಮಕ್ಕಳಿಗೆ ಯೂಸ್ ಮಾಡಬೇಕಾದ್ರೆ ಸೋಪು ಮತ್ತು ಶಾಂಪೂನ ಯಾವುದ್ಯಾವುದು ಯೂಸ್ ಮಾಡ್ತೀವಿ ನಮಗೆ ಗೊತ್ತೇ ಇರಲ್ಲ. ಸೊ ಅದರಿಂದ ತುಂಬ ಇನ್ಫೆಕ್ಷನ್ಗಳಾಗ್ತಾ ಇರ್ತವೆ. ನಾನೇನು ಹೇಳೋದಂದರೆ, ಒಂದು ಸೋಪ್ ಯೂಸ್ ಮಾಡಬೇಕಂದ್ರೆ ಅದಕ್ಕೆ ಒಂದು ಪಿ ಎಚ್ ಲೆವೆಲ್ಲು ಒಂದಿಷ್ಟು ಅಂತ ಇರುತ್ತೆ. ಎಷ್ಟಪ್ಪ ಅಂತಂದರೆ ಬಿಲೋ ಸಿಕ್ಸ್ ಒಳಗಡೆ, ಅಂದರೆ ಫೈವ್ ಪಾಯಿಂಟ್ ಫೈವ್. ಈ ನಾನು ಯೂಸ್ ಮಾಡೋಂಥ ಸೋಪಲ್ಲಿ ಅಷ್ಟೇ ಇದೆ. ಯಾವುದಪ್ಪ ಅಂದರೆ ಟೆಡ್ಡಿ ಬೇರ್ ಸೋಪು. ಇದು ಬಂದ್ಬಿಟ್ಟು ಕಾಸ್ಟ್ ಬಂದ್ಬಿಟ್ಟು ಒನ್ ನೈಂಟಿ ನೈನ್ ಇದೆ, ಟೂ ಹಂಡ್ರೆಡ್ ರುಪೀಸು. ಬಟ್ ಬರುತ್ತೆ, ಒನ್ ಆ್ಯಂಡ್ ಹಾಫ್ ಮಂತ್ ಬರುತ್ತೆ, ಚೆನ್ನಾಗಿ ಬರುತ್ತೆ. ಬಟ್ ಏನಪ್ಪ ಅಂತಂದರೆ ಇದರಲ್ಲಿ ಪಿ ಎಚ್ ಲೆವೆಲ್ ತುಂಬ ಕಮ್ಮಿ ಇರುತ್ತೆ. ಸೊ ಇದನ್ನು ನಾವು ಯೂಸ್ ಮಾಡೋದ್ರಿಂದ ಬಾಡಿ ತುಂಬ ಮಾಯಿಶ್ಚರೈಸ್ ಆಗಿರುತ್ತೆ ಮತ್ತು ತುಂಬ ಕಲರ್ಫುಲ್ ಆಗಿರ್ತವೆ ಮಕ್ಕಳು. ಸೊ ಇದು ಬೆಸ್ಟ್ ಸೋಪ್ ಅಂತ ಹೇಳ್ಬೋದು. ಹಾಗೆ ನಾನು ಶಾಂಪು ಕೂಡ ಟೆಡ್ಡಿ ಬೇರ್ ಅವ್ರದ್ದು ಸ್ಪೂ ಶಾಂಪೂನ ಯೂಸ್ ಮಾಡ್ತೀನಿ. ಅದು ಖಾಲಿಯಾಗಿದೆ ಡಬ್ಬ. ಸೊ ಸೇಮ್ ಇದೇ ಥರ ಬರುತ್ತೆ ಅದು. ಅದು ಕೂಡ ಟೆಡ್ಡಿ ಬೇರ್ ಕಂಪ್ನಿಯವ್ರದ್ದು. ನಾನು ನೆಕ್ಸ್ಟು ಲೋಷನ್ ಬಂದ್ಬಿಟ್ಟು ಯಾವ್ದು ಯೂಸ್ ಮಾಡ್ತೀನಿ ಅಂತಂದರೆ ಇದು ಆಟೋಗ್ಲೋ ಲೋಷನ್ ಬಂದ್ಬಿಟ್ಟು. ಇದು ಕೂಡ ಆಟೋಗ್ಲೋ ಲೋಷನ್ ಬಂದ್ಬಿಟ್ಟು ಟೆಡ್ಡಿ ಬಾರ್ ಕಂಪ್ನಿಯವ್ರದ್ದೇ. ಇದು ಕೂಡ ಬೆಸ್ಟ್ ಮಾಯಿಶ್ಚರೈಸ್ ಇದೆ. ಶಾಂಪು ಮತ್ತು ಸೋಪು ಯಾವಾಗ್ಲೂ ಮಕ್ಳಿಗೆ ಯೂಸ್ ಮಾಡ್ಬೇಕಾದ್ರೆ ಪಿ ಎಚ್ ಲೆವೆಲ್ ಕಮ್ಮಿ ಇರಬೇಕು. ಪಿ ಎಚ್ ಲೆವೆಲ್ ಎಷ್ಟು ಇರಬೇಕಪ್ಪ ಅಂತಂದರೆ ಬಿಲೋ ಫೈವ್ ಪಾಯಿಂಟ್ ಫೈವ್, ಅಂದರೆ ಬಿಲೋ ಸಿಕ್ಸ್. ಅಂದರೆ ಇದರಲ್ಲಿರೋದು ಪಿ ಎಚ್ ಬಂದ್ಬಿಟ್ಟು ಪಿ ಎಚ್ ಬಂದ್ಬಿಟ್ಟು ಫೈವ್ ಪಾಯಿಂಟ್ ಫೈವ್ ಇದೆ.
Five point five.
S, ಅದಕ್ಕೆ ಇದು ತುಂಬ ಬೆಸ್ಟ್ ಸೋಪ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ನನ್ನ ಮಗ ಚಿಕ್ಕನಿದ್ದಾಗಿಂದ ಇದೇ ಸೋಪು, ಶಾಂಪೂನ ಮತ್ತು ಬಾಡಿ ವಾಶು ಎಲ್ಲನೂ ಇದನ್ನೇ ಯೂಸ್ ಮಾಡೋದು. ಆಯಿಲ್ ಮಾತ್ರ ಬಂದ್ಬಿಟ್ಟು ಕೊಕೊನಟ್ ಆಯಿಲು. ನಾನೇನು ರೆಗ್ಯುಲರಾಗಿ ನಾನು ನಾನು ಯೂಟ್ಯೂಬಲ್ಲಿ ತೋರಿಸಿದ್ದೀನಲ್ವ, ಸೊ ಅದನ್ನೇ ಮುಂಚೆ ಅಂದ್ರೆ ನಾನು ಅವ್ನಿಗೆ ಅದನ್ನೇ ಹಾಕೊಂಡು ಬಂದಿರೋದು. ಸೊ ನೋಡಿ, ಇವೆಲ್ಲ ಆಲ್ರೆಡಿ ಖಾಲಿ ಆಗಿರೋ ಡಬ್ಬಗಳು. ಅವ್ನು ಬಿಸಾಕಕ್ಕೆ ಇಷ್ಟಪಡಲ್ಲ, ಆಟ ಆಡೋಕ್ಕೆ ಅಂತ ಹೇಳ್ಬಿಟ್ಟು ಇಟ್ಕೊತಾನೆ. ಇವು ಆಲ್ರೆಡಿ ಎರಡು ಖಾಲಿ ಆಗಿದೆ. ಸೊ ಇದು ನೆಕ್ಸ್ಟು ಇದು ಮತ್ತು ಸೋಪು. ಇದು ಬೆಸ್ಟ್ ಸೋಪ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಗೆ ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನನ್ನ ಎಲ್ಲ ವೀಡಿಯೋಗಳ್ನ ನೋಡಿ ಹೇಗಿದೆ ಅಂತ ಹೇಳಿ. ಹಾಗೆ ಇದು ಬಾಡಿ ಲೋಷನ್ದು ರೇಟ್ ಪ್ರೈಸ್ ಎಷ್ಟಿದೆ ಅಂತಂದರೆ ಫೈವ್ ಏಯ್ಟಿ ಫೈವ್ ಇದೆ. ಬಟ್ ತುಂಬ ಟೂ ಹಂಡ್ರೆಡ್ ಎಮ್ ಎಲ್ ಬರುತ್ತೆ, ತುಂಬ ದಿನ ಯೂಸ್ ಬರುತ್ತೆ ಇದು. ಆ್ಯಕ್ಚುಲಿ ಇದನ್ನು ಅಪ್ಲೈ ಮಾಡೋದ್ರಿಂದ ಬೇಬಿ ಸ್ಕಿನ್ನು ತುಂಬ ಸಾಫ್ಟಾಗಿರುತ್ತೆ, ಸ್ವಲ್ಪನೂ ರಫ್ ಬರಲ್ಲ. ಮತ್ತು ಚಳಿಗಾಲದಲ್ಲಿ ಮಕ್ಕಳದ್ದು ಕೈ ಕಾಲೆಲ್ಲ ಒಡೆಯುತ್ತಲ್ವ, ಸೊ ಆ ಥರ ಏನಾಗಲ್ಲ, ಸ್ಕ್ರ್ಯಾಚಸ್ ಏನಾಗಲ್ಲ, ತುಂಬ ಚೆನ್ನಾಗಿರುತ್ತೆ. ಅವನಿಗಿನ್ನೂ ಲೋಷನ್ನೇ ಅಪ್ಲೈ ಮಾಡಿಲ್ಲ ನಾನು. ನೋಡಿ ಇನ್ನೂ ಹೇಗಿದೆ ಅಂತ, ಇಷ್ಟು ಸಾಫ್ಟಾಗಿರುತ್ತೆ, ತುಂಬ ಬೆಸ್ಟ್ ರಿಸಲ್ಟ್ ಕೊಡುತ್ತೆ ಅಂತ ಹೇಳ್ಬೋದು. ಸೊ ಈ ಥರ ಪಿ ಎಚ್ ಲೆವೆಲ್ ಕಮ್ಮಿ ಇರೋಂಥ ಸೋಪು ಮತ್ತು ಶಾಂಪನ್ನ ಯೂಸ್ ಮಾಡೋದ್ರಿಂದ ಮಕ್ಕಳನ್ನ ಮಕ್ಕಳಿಗೆ ಹೇರ್ಸು ಮತ್ತು ಹೇರ್ ಫಾಲ್ ಆಗದೆ ಇರೋ ಥರ ಅಥವಾ ಬೇರೆ ಯಾವುದು ಸೈಡ್ ಎಫೆಕ್ಟ್ಸ್ ಆಗದೆ ಇರೋ ಥರ ನಾವು ಕಾಪಾಡ್ಕೋಬೋದು. ಸೊ ಹಾಗೆ ಮತ್ತು ಏನಪ್ಪ ಅಂತಂದರೆ ಈ ಸೋಪ್ ಈ ಸೋಪು ಕೂಡ ಏನು ಅಂತಂದರೆ ಒಂದು ಸಜೆಷನ್ ಬಂದ್ಬಿಟ್ಟು ಏನಂದರೆ, ಈ ಸೋಪನ್ನ ಸ್ವಲ್ಪ ನೀರಲ್ಲಿ ಏನಾದರೂ ಇಟ್ಟರೆ ತುಂಬ ಬೇಗ ಹಾಳಾಗೋಗುತ್ತೆ. ನಾವು ಬಾತ್ ಮುಗಿದ ತಕ್ಷಣ, ಸ್ನಾನ ಆದ ತಕ್ಷಣ ಮಕ್ಕಳದು ಗಾಳಿಗಿಡಬೇಕು. ಗಾಳಿಗಿಟ್ಟರೆ ತುಂಬ ಜನ ತುಂಬ ದಿನ ಬಾಳಿಕೆ ಬರುತ್ತೆ. ಇಲ್ಲ ಅಂತ ಅಂದರೆ ಏನಾಗುತ್ತೆ ಅಂದರೆ ಸ್ವಲ್ಪ ಮುದ್ದೆ ಥರ ಆಗ್ಬಿಡುತ್ತೆ, ಕೈ ಸಿಗದೆ ಇರೋ ಥರ ಆಗ್ಬಿಡುತ್ತೆ, ತುಂಬ ಬೇಗ ಹಾಳಾಗುತ್ತೆ. ನಾವೇನಂದರೆ ಮುಗಿಸಿದ ತಕ್ಷಣ ಬೇಗ ಮೇಲೆ ಎತ್ತಿಡಬೇಕು. ಅಷ್ಟೇ, ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್.